ಹಾಯ್, ಹಲೋ, ನಮಸ್ತೆ, ಎಂಚೊಲ್ಲರು? Welcome to Advik's World YouTube channel. ಎಂಕುಲು ಯಾನ್ನಿ ಸಂಡೇದ ವ್ಲಾಗ್ ಮಲ್ತೊಂದುಲ್ಲೆ. ಸಂಡೇ ಇತ್ತೆ ಏನ ಮತ ಇನ್ನಿತ ಕಾರ್ಯಕ್ರಮ ಬಂದು ತೂಕ. ಆರುಷ್ ಒಂಜಿ ಪೋಖ್ರಿ ಬೈದೆ. ಆಯ್ ಪೋಖ್ರಿ ಕುಲ್ಲಿನೋಲ್ ಕುಲ್ಲುಜೆ. ಇತ್ತೊರ್ತು ಬೊಬ್ಬೆ ಪಾಡೊಂದಿತ್ತೆ. ಇತ್ತೆ ಕೂಡ ಬೊಬ್ಬೆನೆ ದಿವೋಡ ಆಯಗ್. ಪಂಡ ಇತ್ತೆ ಒಂದ್ ತುಂಡು ಸಾಬೂನ್ನ ಬಾಯಿ ಪಾಡೊಂಡೆ ತು ಇತ್ತಿನಕ್ಕನೆ ಎಂಕುಲು. ಅಂಚ ಆಯನ ಪೋಖ್ರಿ ಆ ನಮೂನೆ ಉಂಡು. ಇತ್ತೆ ಯಾನ್ ಬೊಕ್ಕ ಎನ್ನ ಮಗೆ ಯಕ್ಷಗಾನ ಪೋವೊಂದುಲ್ಲ. ಆಯಗ್ ಯಕ್ಷಗಾನ ಕ್ಲಾಸ್ ಉಂಡು, ಹೆಜ್ಜೆ ತರಗತಿ. ಅಂಚ ಯಕ್ಷಗಾನದ ಕ್ಲಾಸಿಗೆ ಪೋವೊಂದುಲ್ಲ ಬಂಟಕಲ್ಗ್. ಅಲ್ಪರ್ದ್ ಬೊಕ್ಕ ಏನ ಮತ್ತ ಆಪುಂಡು ಪಂದಿನಿ ಇತ್ತ ಇಡೀ ದಿನತ ತುಕ ಲಾಗ್ ಮನ್ಪರೆ ಆಂಡ ಮನ್ಪೆ. ಚಿಕ್ಕಮ್ಮ ಚಿಕ್ಕಮ್ಮ ಪೂ ಕಟ್ಟೊಂದುಲ್ಲೆರ್. ಇತ್ತೆ ಜಾಸ್ತಿ ಇಜ್ಜಿ, ಯಾನು ಪೂ ಕಟ್ಟರೆ ಪೋಂದಿಜ್ಜಿ. ಒಂಜಿ ಚೆಂಡಲ ಇಜ್ಜಿ ಪೂ, ಇತ್ತೆ ಕಮ್ಮಿ ಆತುಂಡು. ಉಂದು ಎನ್ನ ಗೊತ್ತಿಪ್ಪು, ಫಸ್ಟ್ ಲಾಗಡ್ ಅರೆನ್ ತೂತಾರ್ ನಿಗುಲು ಪೂರ. ಎನ್ನ ದೊಡ್ಡಮ್ಮ ಉಪ್ಪಡ್ ಮಲ್ಪೆ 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 ಬಂದು ಇನಿ ಮುಟ್ಟ ಉಪ್ಪಡ್ ಆತುಜಿ. ಕರಂಡೆ ಅವಲೇ ಉಂಡು. ಚಿರಂಟಡು ಚಿರಂಟಡು ಪನೊಂದೇ ಉಲ್ಲೇರು. ಅಂಚ ಚಿರಂಟೊಂದೇ ಉಂಡು ಕರಂಡೆ. ಉಪ್ಪಡ್ಡರ್ಲ ಆತುಜಿ. ಆರು ಪಾಡ್ಗ ಬನ್ನಗ ಯಾನ್ ಉಪ್ಪುಜಿ, ಯಾನ್ ಪಾಡ್ಗ ಬನ್ನಗ ಅರೆಗ್ ದಾಲ ತೀರುಜಿ. ಅಂಚ ಅಡಿಗೆ ಬಾಕಿ ಆತುಂಡು. ಏಪ ಉಪ್ಪಡ್ ಪಾಡ್ನು ಗೊತ್ತುಜಿ. ಬರ್ಸ ಜೋರು ಬನ್ನ ಮುಟ್ಟ ಇಜ್ಜಿ. ಬರ್ಸ ಜೋರು ಬತ್ತಿ ಬೊಕ್ಕ ಎಂಕುಲು ಉಪ್ಪಡ್ ಪಾಡುವ, ಒಂಜತ್ತು ಒಂಜಿ ದಿನ ಪಾಡುವ. ಅವೆರ್ ಹಾಳಾವರೆ ಬುಡ್ಪುಜ. ಅಂಚ ಏಪ ಪಾಡುವಾರ್ ಉಪ್ಪಡ್? ಉಪ್ಪಡ್ ಏಪ ಪಾಡುವಾರ್? ಇನಿಜ್ಜ, ಇನಿ ತೂಕ ತಿಂಡ ಪಾಡುದು. ಇನ್ನು ಕೆಲವು ಕಡೆಗೆ ಪೋರುಂಡು. ಆಯನ ಕ್ಲಾಸಿಗೆ, ಸಿಂಗಿಂಗ್ ಕ್ಲಾಸಿಗೆ, ಬಾಲ ಸಂಸ್ಕಾರ ಮಾತ ಪೋರುಂಡು. ಇನಿ ಪಾಡ್ಗ ಬಂತೇರು. ಇಲ್ಲ ಆಪುಜಿ ಪಕ್ಕಡೆ ಪನ್ಪಿನಿ ನಿಲ್ಲ. ಆರುಷ್ ಚಾಪರಿಯಾರೇ ಏರ್ ಬರ್ಪಿನಿ? ಆರುಷ್, ಅವಿ ಏರಿಯಾ ಬರ್ತೀನಿ? ಅಮ್ಮನ ಯಾರನ ಅಮ್ಮ? ಆಯ್ ಅಂಚ ಮತ್ತೆ ಇಂಗ್ಲೀಷದ ಪನ್ಪುಜಿ. ಆಯ್ ತುಳುವೆ ತುಳುವೆ ಮಾಮತ್ತ ಅಮ್ಮ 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 ಪೊಲ್ಲು ಅಮ್ಮ.
ಮಮ್ಮಿ ಬನ್ನಿ.
ಆ ಮಮ್ಮಿ ಅತ್ತ, ಅಮ್ಮ.
ಮಮ್ಮಿ.
ಅಮ್ಮ ಅಮ್ಮ.
ಮಾಮಿ ಮಾಮಿ ಮಮ್ಮಿ ಮಾಮಿ ಮಾಮಿ.
ಮಿಮ್ಮಿ ಮಾಮಿ.
ಇನಿ ಮಿಮ್ಮಿ ಕೈಪು.
ಅವಿಯರು ಅನ್ವಿಯಾ? ಅವಿಯರು?
ಅನ್ನಿ.
ಅವಿಯರು ಅನ್ವಿಯಾ ಅತ್ತ ಅನ್ವಿ ಲೆಪ್ಪು. ಅನ್ವಿನು ಅನ್ವಿನ್ ಲೆಪ್ಪು. ಹಾ, ಓಲು.
ಹ್ಞೂ ಬೆಚ್ಚಪ್ಪು ಬಾಮ ಇತ್ತ ಗಾಡಿ ಕಂತದೀನಿ. ಮಿಮ್ಮಿ ಬರ್ತದೆ ಮಿಮ್ಮಿ.
ಬೇಡ ಬೇಡ.
ಮಿಮ್ಮಿ ಬೇಡ. ಮಿಮ್ಮಿ ಬೇಡ, ಬನ್ನಿ ಮಗ. ಆರು ಮಲ್ಲ ಗಾಡಿ ಕಿನ್ನಾಗ ಕಿನ್ನ ಗಾಡಿ ಲಾಸ್ ಅಣ್ಣ ಮಲ್ಲ ಗಾಡಿ. ಎಂಕುಲು ಯಕ್ಷಗಾನದ ಕ್ಲಾಸ್ಗೆ ಬತ್ತ ಮುಲುಲ್ಲೆ ಅವು ಬಂಟಕಲಡ್. ಅವು ಎನ್ನ ಫ್ರೆಂಡ್ ಆಲ್ ಶೈಲ ಪಂದ್, ಅವು ಅದ್ವಿಕ್ನ ಫ್ರೆಂಡ್ ಧನಿಷ್ ಪಂದ್.
ಹಾಯ್ ಫ್ರೆಂಡ್ಸ್, ಇಲ್ಲಿ ನಾವು ಯಕ್ಷಗಾನ ವೈದ.
ಅಂದೆ. ಹಾಂ.
ಹೋಗುದು ಮತ್ತೆ ಹಿಂದೆ ಹಿಂದೆ ಸ್ಟಾರ್ಟ್.
ಎಂಕುಲು ಯಕ್ಷಗಾನದ ಕ್ಲಾಸ್ ಪೋದು ಬತ್ತ ಬತ್ತದಿತ್ತೆ ಇಲ್ಲಾಡು ಎತ್ತಿ ಆತೆ. ಯಕ್ಷಗಾನ ಪನ್ನಗ ಒಂಜಿ ನಮ್ಮ ಸಂಸ್ಕೃತಿ ಅವು. ಆ ಸಂಸ್ಕೃತಿ ನಮ ಒರಿಪವೊಡು. ನಮ್ಮ ಜೋಕ್ಲೆಗ್ ಸುರುಕು ಆ ಡಿಸ್ಕೋ ಅವು ಒಂದು ಕಲ್ಪವನೆಕ್ ಬ್ರೇಕ್ ಡ್ಯಾನ್ಸ್ ಅಂಚ ಇಂಚ ಸುರುಕು ನಮ್ಮ ಯಕ್ಷಗಾನ ಆವಡ್ ಅಂಚಿತ್ತಿನ ಮಾತ ನಮನ ಸಂಸ್ಕೃತಿ ಒರಿಪವನಕ್ಕಿತ್ತಿನ ಒಂಜಿ ಉಂದೆಕ್ ಪಾಡೊಡು ಪಂದ್ ಎನ್ನ ಒಂಜಿ ಆಸೆ. ಅಂಚ ಅನ್ವಿ ಬೊಕ್ಕ ಅದ್ವಿಕ್ ಯಕ್ಷಗಾನ ಪೋದು ಬತ್ತೆರ್. ಅಗಲೆಗಿತ್ತೆ ಆತ್ ಪ್ರಾಕ್ಟೀಸ್ ಆತಿಜಿ. ಪಂಡ ಇನಿ ಒಂತೆ ಜನಲ ಕಮ್ಮಿ ಇತ್ತೆರ್ ಅಲ್ಪ. ಪಂಡ ಫಸ್ಟ್ ಇನಿ ಪಂಡ ಶೋಕ್ ಜೋಕ್ಲೆಗ್ ರಜೆ ಸಿಕ್ಕಿ ಬೊಕ್ಕ ಇನಿಯೇ ಸ್ಟಾರ್ಟ್ ಆಯಿನಿ. ರಜೆ ಇಜ್ಜಿ ಜೋಕ್ಲೆ, ರಜೆ ಸಿಕ್ಕುಂಡತೆ ಅದಾಗ ಉಪ್ಪುಜಿ. ಬೊಕ ಶಾಲೆ ಶುರು ಆನಗ ಸ್ಟಾರ್ಟ್ ಆಪುಂಡು. ಅದಾಗ ಅಗುಲು ಮೇಳ ಮಾತ ಇತ್ತುಂಡ ಪೋಪೆರ್, ಜೋಕ್ಲೆಗ್ಲ ಪಾಟ್ ಪಾಡ್ಪೆರ್. ಎನ್ನ ಮಗಕ್ ಬೊಕ ಅನ್ವಿನ ಪೋಯ್ಸಲ ಎಂಕುಲು ಪಾಡ್ನಿ. ಅಂಚ ಅಗಲು ಜಾಸ್ತಿ ಅಗಲೆ ಪ್ರಾಕ್ಟೀಸ್ ಆತಿಜಿ. ಯಕ್ಷಗಾನ ಪನ್ಪಿನ ಒಂಜಿ ಪಕ್ಕ ನಮಕ್ ಕಲ್ತಾಪಿನ ಅತ್ತ್. ಐಕ್ ಆತೇ ಪ್ರಯತ್ನ ಬುಡೊಡು, ಆತೇ ಇಂಟ್ರೆಸ್ಟ್ ಉಪ್ಪೊಡು ನಮಕ್. ಅಲ್ಪ ಸರ್ ಅಂತೂ ಮಸ್ತ್ ಲಾಯ್ಕ್ ಕಲ್ಪಾವೆರ್ ಜೋಕ್ಲೆಗ್. ನೆಕ್ಕುಲ ಕಲ್ಪುವ. ಆಂಡ ಏನ ಪಂಡ ಇತ್ತೆ ಜೋಕ್ಲಾಟಿಗೆ ಅಂಚ ಒಂಚೂರು ಮರ್ಲು ಬುದ್ಧಿ ಏತ್ ಒಂತೆ ಅಲ್ಪ ಆತ್ ಒಂಜಿ ಇಂಟ್ರೆಸ್ಟ್ ಪೊಂಜೋಕ್ಲೆಗ್ ಆಂಡ ಉಪ್ಪುಂಡು. ಅನ್ವಿ ಒಂತೆ ಇಂಟ್ರೆಸ್ಟ್ ಗೆತೊನುವಲ್. ಎನ್ನ ಮಗೆ ಮಲ್ಪೆ ಇಜ್ಜಂದಿಜ್ಜಿ, ನಲ್ತೊಂದುಪ್ಪೆ. ಕೆಲವು ಸಲ ಆತೊಂಜಿ ಇಂಟ್ರೆಸ್ಟ್ ಗೆತೊನುಜಿ ಐಕುಲು ಆಂಜೋಕುಲು. ಅದಕ್ಕೆ ಪೂರಗಲೆಗ್ಲ ಪನ್ಪುಜಿ ಯಾನ್, ಕೆಲವು ಎನ್ನ ಮಗನ ಒಂದೆಟ್ ಯಾನ್ ಪನ್ಪಿನಿ ಒಂತೆ ಕಮ್ಮಿ ಇಂಟ್ರೆಸ್ಟ್. ಆಂಡ ಉಂದು ಒಂಥರ ತಪಸ್ಸಿತ್ತಿ ಲೆಕ್ಕ ಯಕ್ಷಗಾನ. ಅವೇನು ಆತ್ ತಪಸ್ಸು ಮಲ್ತದ್ ನಮಕ್ ಒಲಿಯೋಡು, ಅವು ಒರನೆ ನಮಕ್ ಒರಿಯೋಚಿ. ಯಾನಿತ್ತೆ ಎನ್ನ ಜೋಕ್ಲೆನ್ ಪಾಡ್ಯೆ ಯಕ್ಷಗಾನಗು. ಅವು ಒಂಜಿ ರಡ್ಡ್ ಕ್ಲಾಸ್ ತುಪ್ಪೆರ್. ಆಯಗ್ ಕೈ ಪಂದವರೆ ಬರ್ಪುಜಿ, ಕಾರ್ ಪಂದವರೆ ಬರ್ಪುಜಿ. ಏನ ಕಲ್ಪೆ ಆಯೆ ಕಲ್ಪವುಜಿ, ಎಂಕುಲು ಬುಡ್ದು ಬುಡ್ಪ ಅಂತ ಇಜ್ಜಿ. ಐಕ್ ಎಂಕ್ ಯಾನ್ ಸರ್ಗ್ ಕಾಲ್ ಮಲ್ತಿತ್ತಿನದಾಗ ಆರ್ ಸುರುಕೆ ಪಂತೆರ್, ಫಸ್ಟ್ ಡೇ ಆಪುಜಿ ಮೇಡಮ್, ಅವು ಒಂಜಿ ಸರಿ ಪೂರ ಕಲ್ಪೊಡು ಪಂದಾಂಡ ಒಂಜಿ ಎಡ್ಮ ವರ್ಷ ಆಂಡಲ ಬೋಡಾಪುಂಡು. ಆಂಡ ಅಗುಲು ಇತ್ತೆ ಒಂತೆ ಕಲ್ತಾಂಡ್ ಪಂಡೆರ್ಡ ಐತ ಒಂಜಿ ರಡ್ಡ್ ವರ್ಷ ಜೋಕುಲು ಒಂಜಿ ವರ್ಷ ಕೆಲವೆರೆ ಕೊರ್ತೆರ್, ಪಾರ್ಟ್ ಕೊರ್ತೆರ್. ಅಂಚ ಬೊಕ ಬೊಕ ಬರ್ಪುಂಡು. ಅಂಚಾದ್ ಆಯ್ನಾತ್ ನಮ ಜೋಕ್ಲೆನ್ ಇಂಚಿತ್ತಿನ ಮಾತ ಒಂಜಿ ಕ್ಲಾಸ್ಗ್ ಪಾಡೊಡು. ಸಿಂಗಿಂಗ್ ಆವಡ್, ಶಾಸ್ತ್ರೀಯ ಸಂಗೀತ ಅಂಚಿತ್ತಿನ, ಬೊಕ ಯಕ್ಷಗಾನ. ಎಂಕ್ ಯಕ್ಷಗಾನ ಪಂಡ ದಾದಂದ್ ಗೊತ್ತುಜ್ಜಿ, ಎಂಕ್ ಮಸ್ತ್ ಇಂಟ್ರೆಸ್ಟ್, ಎಂಕ್ಲ ಇಂಟ್ರೆಸ್ಟ್. ಆಂಡ ಎನರ್ದ್ ಆಪುಜಿ ಅವು ಮನ್ಪರೆ. ಎನರ್ದ್ ಆದಿತ್ತಿನ ಯಾನ್ನ ಗ್ಯಾರಂಟಿ ಸೇರ್ದೆ. ಅಂಚ ಎಂಕ್ ಮಸ್ತ್ ಅವು ಎನ್ನ ಮಗೆ ಎನ್ನ ಆಸೆನ್ ಫುಲ್ಫಿಲ್ ಮಲ್ಪುವೆನಾ ಗೊತ್ತುಜಿ. ಜೋಕುಲು ಅಗಲೆಗ್ ಎಂಚ ಆಪುಂಡು ಅಂಚ ನಮ ಫೋರ್ಸ್ ಮಲ್ಪರೆ ಆಪುಜಿ. ಆಯಗ್ಲ ಯಕ್ಷಗಾನಡ್ ಇಂಟ್ರೆಸ್ಟ್, ಅಂಚ ಕಲ್ಪೆ ಸಾಧಾರಣ ಬೊಕ್ಕಾಂಡಲ ಕಲ್ತೊಂದು ಪೋಪೆರ್ ಅಗುಲು. ಅಂಚ ಅವು ಬಂಟಕಲ್ಡ್ ಯಾನಿತ್ತೆ ಯಕ್ಷಗಾನದ ಪಾಡಿಯೆ ತೂಲೆ, ಅವು ಬಂಟಕಲ್ಡ್ ಉಪ್ಪುನು. ಬಂಟಕಲ್ಡ್ ನಿತ್ಯಾನಂದ ಸರ್ ಪಂದುಲ್ಲೆರ್, ಆರ್ ಕಲ್ಪವನು. ಅಲ್ಪ ರಡ್ಡ್ ಮೇಡಮ್ನಕುಲು ಉಲ್ಲೆರ್, ಶೋಭಾ ಬೊಕ್ಕ ಶೋಭಾ ಮ್ಯಾಮ್ ಬೊಕ್ಕ ಜ್ಯೋತಿ ಮ್ಯಾಮ್ ಪಂದ್. ಅಗುಲು ಅಲ್ಪದ ಉಸ್ತುವಾರಿ ಪೂರ ಗೆತೊನುವೆರ್. ಪಂಡ ಅಗುಲೇ ಮೇನ್ ಆದುಪ್ಪುವೆರ್. ಯಾನ್ ತೂತಿನ ಮಟ್ಟಿಗೆ ಅಗುಲೇ ಮೇನ್ ಆದುಪ್ಪುವೆರ್. 5 ವರ್ಷ ಆತುಂಡ್ಗೆ ಅವು ಒಂದಾದ್ ಕ್ಲಾಸ್ ಸ್ಟಾರ್ಟ್ ಆದ್ ಯಕ್ಷಗಾನ. ಆಂಡ 5 ವರ್ಷ ಆತುಂಡ 2 ವರ್ಷ ಕೊರೋನಾದಪಗ ಬಂದಿತ್ತನ್ಗೆ. ಪಂಡ ನೆಕ್ಸ್ಟ್ ಡೇನೆ ಅಗಲ ಮೇಳ ಇತ್ತಣ್ಗೆ. ಆಂಡ ಐತ ದುಮ್ನನಿ ಅವು ಬಂದದ ಪಂಡ ಕೊರೋನಾ ಬತ್ತನ್. ಕೊರೋನಾ ಬತ್ತಿನದಾಗ ಪೋರೆ ಆತಿಜಿ ಪಾಪ. ಅಂಚ ಜೋಕುಲು ಪೂರ ಮಸ್ತ್ ಖುಷಿಟಿತ್ತೆರ್ಗೆ, ಎಂಕಲ್ನ ಎಲ್ಲ ಮೇಳ ಉಂಡು ಅಂಚ ಪೂರ. ಆಂಡ ಕೆಲವರ ಆಪುಂಡು ದಾದ ಅನ್ಪುನು. ಅಂಚ ಏರೆಗಾಂಡಲ ಇಂಟ್ರೆಸ್ಟ್ ಇತ್ತುಂಡು ಪಂದಾಂಡ ಎನ್ನ ಶಿರ್ವ ಮಟ್ಟಾರು ಬೊಕ ಬಂಟಕಲ್ ಏರಾಂಡಲ ಒಂಜಿ ಎನ್ನ ವಿಡಿಯೋ ತೂವೊಂದುಲ್ಲೆರ್ ಪಂದಾಂಡ ಅಲ್ಪ ನಿಗುಲು ಪಾಡ್ಲೆ, ಮಸ್ತ್ ಎಡ್ಡೆ ಕಲ್ಪವೆರ್. ಯಾನ್ ಅಗಲ್ನ ಬೋಡಾಂಡ ಅಗಲ್ನ ಏನಾಂಡಲ ಕೇಂದ್ರ ಇತ್ತುಂಡು ಪಂದಾಂಡ ಪಂಡ ಯಕ್ಷಗಾನದ ಯಾನ್ ಅಗಲ್ನ ನಂಬರ್ ಪಾಡುವೆ. ಐಕ್ ನಿಕುಲು ಕಾಲ್ ಮಂತ್ ಕೇನ್ಲೆ ಏರೆಗಾಂಡಲ ಇಂಟ್ರೆಸ್ಟ್ ಉಂಡು. ಕಿನ್ಯ ಜೋಕುಲು ಪಂದತ್ ಮಲ್ಲಗಲೆಗ್ಲ ಕಲ್ಪವೆರ್, ಪೊಂಜೋಲೆಗ್ ಅರ್ಜೋಲೆಗ್ ಪೂರ, ಆಣ್ ಪೊಣ್ಣು ಪನ್ಪಿನ ಭೇದ ಭಾವ ಇಜ್ಜಿ. ಅಲ್ಪ ಸೇರ್ಲೆ, ಏರೆಗಾಂಡಲ ಇಂಟ್ರೆಸ್ಟ್ ಇತ್ತುಂಡು ಪಂದಾಂಡ ಅಲ್ಪ ಸೇರ್ಲೆ. ಯಕ್ಷಗಾನಗ್ ಪೋದು ಬತ್ತ. ಬತ್ತಿ ಬೊಕ್ಕ ಎನ್ನ ಹಸ್ಬೆಂಡ್ ಪಂಡೆರ್ ಒಂಚೂರು ಪಿದಾಯಿ ಪೋದು ಬರ್ಕ ಪಂದ್, ಉಡುಪಿ ಪೋದು ಬರ್ಕ ಅಂದ್. ಅದ್ವಿ ಉಡುಪಿ ಪೋದು ಬರ್ಕ ಪಂಡೆರ್. ಅಂಚ ಎಂಕುಲು ಕೂಡ ಉಡುಪಿ ಪಿದಾಡ್ದೀನಿ. ಇನಿ ಸಂಡೇ ತಿರ್ಗುನನೆ ಬೇಲೆ. ಅಂಚ ಇತ್ತೆ ಪಿದಾಡುವ. ಕೃಷಿ ಮೇಳ ಉಂಡುಗೆ ಅಲ್ಪ. ಅಂಚ ಎಂಕಿಷ್ಟ ಕೃಷಿ ಮೇಳ ಮಾತ ಇತ್ತುಂಡ ಯಾನ್ ಎದಲ ಪನ್ಪೆ. ಬ್ರಹ್ಮಾವರ ಪೋವಡಂದು ಆಸೆ ಇತ್ತುಂಡು, ಆಂಡ ಅವು ದೂರ, ಮಸ್ತ್ ದೂರ ಆಂಡದೆ. ಹಲಸು ಮೇಳ ಪಂದ್ ಉಂಡತೆ, ಅಂಚ ಅವು ದೂರ ಆಪುಂಡು. ಎನ್ನ ಹಸ್ಬೆಂಡ್ಗಂತ ಬೇಲೆ ಉಂಡುಗೆ. ಆರ್ ಅರ್ಜೆಂಟಡೆ ಪಿದಾಡ್ನಿ, ಪೋದೊರ ಬರ್ಕ ಅಂದ್. ಅಂಚ ಪೋಯಿ ಪಂಡೇರ್. ಅಂಚ ಎಂಕುಲು ಇತ್ತೆ ಅಡೆಗ್ ಪಿದಾಡ್ದ. ಅದ್ವಿಕ್ ಯಾನ್ ಮೇರ್ ಪೋಪೈತೆ. ಅಲ್ಪ ಪೋಯಿ ಬೊಕ ಸಿಕ್ಕುಗ. ಅಲ್ಪ ಏನ ಮಾತ ಉಂಡು, ಏನ ಎಂಚಿನ ಅಂದ್ ತೂಕ ಪೋಯ್. ಎಂಟ್ರಿ ಅವನಗನೆ ಗಿಡತ ಪೂರ ಇತ್ತುಂಡು ಅಲ್ಪ. ಸುಮಾರು ನಮೂನೆದ ಗಿಡ ಪೂರ ಇತ್ತುಂಡು. ಎಂಕ್ಲ ಗೆತೊನೊಡು ಪಂದ್ ಪಂದ್ ಮೆರಡ ಉಲಾಯಿ ಪೋಯ ಎಂಕುಲು ಎಂಟ್ರಿಗೆ ಆಯ. ಕೃಷಿಯೇತರ ವಸ್ತುಲು ಪೂರ ಮಸ್ತ್ ಇತ್ತ. ಬೊಕ್ಕ ಶುದ್ಧ ಎಣ್ಣೆ, ತಾರೆದೆಣ್ಣೆ ಪೂರ ಇತ್ತುಂಡು. ಬೊಕ ಐಸ್ ಕ್ರೀಮ್ ಇತ್ತುಂಡು, ನ್ಯಾಚುರಲ್ ಐಸ್ ಕ್ರೀಮ್. ಫ್ಲೇವರ್ ಮಾತ ಅವು ಮ್ಯಾಂಗೋ ಇತ್ತುಂಡು, ಬೊಕ್ಕ ಗುಜ್ಜೆದ ಜಾಕ್ ಫ್ರೂಟ್, ಬೊಕ್ಕ ಅಡಿಕೆದ ಇತ್ತುಂಡು, ಚಿಲ್ಲಿ ಗಾಂಧಾರಿ ಮೆಣಸುದ ಇತ್ತುಂಡು, ಚಾಕ್ಲೇಟ್ ಬೊಂಡದ ಇತ್ತುಂಡು. ಅಂಚ ಎಂಕುಲು ಜಾಕ್ ಫ್ರೂಟ್ ದ ರಡ್ಡ್, ಎನ್ನ ಹಸ್ಬೆಂಡ್ ಬೊಕ್ಕ ಮೇರ್ ಬಾಲೆ ಜಾಕ್ ಫ್ರೂಟ್ ದ ಗೆತೊಂಡೆರ್. ಎಂಕ್ ಗಾಂಧಾರಿ ಮೆಣಸುದ ಒಂಜಿ ಟೇಸ್ಟ್ ತೂಕ ಪಂದ್ ಯಾನ್ ಅವೆನ್ ದೆತೊಂಡೆ.
ಸ್ಪೈಸಿ ಆದ್ ಫ್ಲೇವರ್ ಅವು ಎಡ್ಡೆ ಮುಂಚಿ, ಸಾರಿ, ಎಡ್ಡೆ ಮುಂಚಿ ಅತ್ತ್, ಬಿಸಲೆ ಮುಂಚಿ, ಬಿಸಲೆ ಮುಂಚಿ ಫ್ಲೇವರ್ ಅವು ನಮಕ್ ಒಂಥರ ಗೊತ್ತಾಂಡ ಖಾರ ಉಂಟು.
ಖಾರ ಉಂಟು, ಚೂರು ಚೂರು ಖಾರ ಉಂಟು. ವಡ.
ಗೊಬ್ಬರದ ಪೂರ ಇತ್ತಿನೈತ ಒಂಜಿ ಸ್ಟಾಲ್ ಇತ್ತುಂಡು ಐಟೆ. ಅವು ಲೇಡಿ ಎನ್ನ ಹಸ್ಬೆಂಡ್ ನ ಪರಿಚಯದಾರ್. ಆರ್ ಬ್ರಹ್ಮಾವರದಂಚಿದಾರ ಅಂದ್ ಆರ್ನ ಕನ್ನಡ ಒಂತೆ ಕುಂದಾಪುರ ಕನ್ನಡದ ಲೆಕ್ಕ ಇತ್ತುಂಡು. ಅಂಚ ಎಡ್ಡೆ ಪಾತೆರಿಯೆರ್ ಆರ್ಲ. ಉಂದು ನ್ಯಾಚುರಲ್ ಪೂರ ಮರ್ದ್ಗೆ ಐಕ್ ಶುಗರ್ ಗ್ ಆಪಿನ ಬೊಕ ಮೂಲವ್ಯಾಧಿಗ್ ಆಪಿನ. ಮೊಗಲ್ನ ಅಂಗಡಿ ಉಡುಪಿ ಚರ್ಚ್ ಉಂಡತೆ ಅಲ್ಪ ಉಂಡುಗೆ, ಪರತ್ ಹರ್ಷದ ಸ್ಟೋರ್ ರೂಮ್ ದಲ್ಪ. ಏರೆಗ್ಲ ಬೋಡಿತ್ತುಂಡ ಪೋಲೆ.
ಒಂದೊಂದು ಕಮೆಂಟ್ಸ್ ಎಲ್ಲ ಗುಣ. ನಿಮ್ಗೆ ಬೇಕಾದ್ರೆ ಇಲ್ಲಿ ಅನಾಮಯ ಹರ್ಬಲಲ್ಲಿ ಸಿಗ್ತದೆ.
ಎಲ್ಲಿ?
ಅನಾಮಯ ಚರ್ಚ್ ಎದುರು. ಚರ್ಚ್ ಇದೆಯಲ್ಲ, ಓಲ್ಡ್ ಹರ್ಷಿ ಶೋರೂಮ್ ಇದೆಯಲ್ಲ, ಅದ್ರ ಎದುರು ಅಲ್ಲಿ ಸಿಗ್ತದೆ.
ಹಾಂ, ಸರಿ.
ಮತ್ತೆ ಪವರ್ಫುಲ್ ರಿಸಲ್ಟ್, 100% ಆಪರೇಷನ್ ಬೇಕು.
ಶುಗರ್ಗೆ ಇದು ಮೂಲವ್ಯಾಧಿ ಪೈಲ್ಸ್.
ಎಂಕುಲು KRISHIMELA ಪೋದು ಬತ್ತ ಸಾಕಾಂಡ್ ದೊಂಬುಗು. ಪೋನಗ ಒಂಚೂರು ಆಂಡಲ ಮುಗಲಿತ್ತುಂಡು, ಪಿರ ಬನ್ನಗ ದೊಂಬಿತ್ತುಂಡು. ಅಂಚ ಸಾಕು ಪೋಂಡು. ಯಾನ್ ಅಲ್ಪ ಪೋದಿನಾಲ ಒಂಜಿ ಉಂದು ಗಿಡ ಗೆತ್ತೊಂಡೆ, ಗಿಡ ರಂಬೋಟದ ಗಿಡ. ಬೊಕ್ಕ ಏನ ಮಾತ ಗೆತ್ತೊಂಡೆ ಪಂದ್ ಯಾನ್ ಬೊಕ್ಕ ಪನ್ಪೆ. ಇಟ್ಟುಂಡು ಪ್ಲಾಸ್ಟಿಕ್ ಇತ್ತೆ ಸಾಕಾತುಂಡು ಒಂಚೂರು ವನಸ್ಲ ಆತುಜಿ, ಬಡಲ ಆವೊಂದುಂಡು. ಅಂಚ ವನಸ್ ಮನ್ಪುದು ತಿಕ್ಕುಗ. ವನಸ್ ಪೂರ ಆಂಡ್. ಇತ್ತೆ ಯಾನ್ ಕೃಷಿ ಮೇಳಕ್ಕೆ ಪೋದಿತ್ತದೆ. ಲಾಯ್ಕ್ ಅಲ್ಪ ಪೂರ ಕೆಲವು ಇತ್ತು, ಮಸ್ತ್ ಪಂದಿಜ್ಜಿ ಆಂಡ ಸುಮಾರು ಇತ್ತು. ಉಂದೆಟ್ ಬ್ರಹ್ಮಾವರಡ್ಲ ಒಂದು ಹಲಸು ಮೇಳ ಇತ್ತರತೆ. ಆಂಡಲ ಮುಲ್ಪ ಜನಲ ಇತ್ತೆರಂತೆ. ಬೊಕ್ಕ ಇತ್ತುಂಡು ಪೂರ ಸ್ಟಾಲ್ ಪೂರ. ಯಾನ್ ಏನ ಮಾತ ಕನತೆ ಅಂತ ತೋಜ್ಪಾವೆ ನಿಕಲೆಗ್. ಗ್ರೋ ಬ್ಯಾಗ್ ಪಸಂದ್ ಬೈದೆ. ಉಂದು 10 10 ರುಪೀಸ್ ದ ರಡ್ಡ್. ಬೊಕ್ಕ 25 ರುಪೀಸ್ ದ ನಾಲ್. ಐಡ್ದ್ ಬೊಕ್ಕ 20 ರುಪೀಸ್ ದ ಐನ್ ಗ್ರೋ ಬ್ಯಾಗ್ ಪಸೈದೆ. ಐಡ್ದ್ ಬೊಕ್ಕ ಕರೆಲ ಚಿಪ್ಸ್ ಪಸೈದೆ. ರಡ್ಡ್ ಪ್ಯಾಕೆಟ್ ಪಸೈದೆ. ಒಂಜಿ ಪ್ಯಾಕೆಟ್ ಖಾಲಿ ಆಂಡ್ ಎಂಕ್. ಇತ್ತೆ ವನಸ್ ಮನ್ಪುನಗ ಅವೆನೆ ಪಾಡೊಂದುಂಡ ಅಂಚ ಖಾಲಿ ಆಂಡ್. ಉಂದು ಒಂಜಿ ಪ್ಯಾಕೆಟ್ ಒರಿದುಂಡು. 50 ರುಪೀಸ್ ನೆಕ್ ಒಂಜೈಕ್ ಟೇಸ್ಟ್ ಇತ್ತುಂಡು. ಐಡ್ದ್ ಬೊಕ್ಕ ಹಪ್ಪಳ ಪಸೈದೆ, ರೆಡ್ ಚಿಲ್ಲಿ ಪಾಪಡ್. ಅಲ್ಪ ಟೇಸ್ಟ್ ಮನ್ಪರೆ ಕೊರಿಯೆರ್, ಲಾಯ್ಕ್ ಇತ್ತುಂಡು. ಉಂದು ಹಪ್ಪಳ. ಐಡ್ ಬೊಕ್ಕ ಒಂಜಿ story book, Jungle Tales story book ಪಸೈದೆ. ಅದ್ವಿಕ್ ಗಂಧ ಪಸಂಬ ಇದ್ದೀನಿ. ಆಯೆ ಓದ್ಯಡ ಆಯಗ್ ಇಜಿಂಡ ಯಾವ ಓದ್ಯಡ ಎಂಕ್ ಓದ್ಯಡ. ಆಂಡ ಆಯಗ್ ಒಂಚೂರು ಆಂಡ ಏನ ವರ್ಡ್ಸ್ದ ಪೂರ ಒಂಚೂರು ಇಂಗ್ಲೀಷ್ ಒಂತೆ ಗೊತ್ತಾಪುಂಡತ ಪಂದ್ ಒಂಜಿ ಒಂಜಿ ಲೈನ್ ಆಂಡಲ ಓದಡ್ ಪಂದ್ ಯಾನ್ ಗೆತೊನ್ನೆ. ಆಯೆ ಓದುಜೆ. ಉಂದೆಕ್ 180 ರುಪೀಸ್. ಆಯೆ ಓದರೆ ಕೇನುಜೆ. ಆಯೆ ಓದ್ಪವನ್ ಪನ್ನನೆ ಒಂಜಿ ಮಲ್ಲ ಬೇಲೆ. ಅಂಚ ತುಕ ಟ್ರೈ ಮನ್ಪುಗ ಪಂದ್ ಯಾನ್ ಉಂದು ಆಯಗ್ ಒಂಚೂರು ಓದ್ಪಗ ಅಂದ್ ಉಂದು ಬುಕ್ ಪಸಂದ್. ಎಂಕ್ ಪುರ್ಸೊತ್ತಾಂಡ ಆಯಗ್ ಕಲ್ಪೊಲಿ, ಇಜ್ಜಿಂಡ ಇಜ್ಜಿ. ಐಡ್ದ್ ಬೊಕ್ಕ ಉಂದು ಏನ ಗೊತ್ತೇ, ಬಿತ್ತುಲು ಪೂರ, ಬಿತ್ತು ಪೂರ ಪಸಂದ್ ಬತ್ತೆ.
ಪೀರೆದ ಊರ್ದಾಗೆ ಒಂದು ಅಂಚಾದ್ ಯಾನ್ ಪಸೊಂಬತ್ತೀನಿ ಪೀರೆದ ರಡ್ಡ್. ಐಡ್ದ್ ಬೊಕ್ಕ ಉಂದು ತುರೆತ ಒಂಜೇ ಪಸೊಂಬತ್ತೆ. ತುರೆ ಜಾಸ್ತಿ ಆಂಡ ಬೊಕ್ಕ ಇಲ್ಲಡ್ ಅವೇ ಕೈಪ್ ಮಲ್ತೆರ್ಡ ಪಂದ್. ಬೊಕ್ಕ ಉಂದು ಮುಂಚಿದನ ಅಂದ್ ಅಂದ್ ಮುಂಚಿದ ಎನ್ನ ಹಸ್ಬೆಂಡ್ ಗೆತೊನ್ನಿ ಉಂದೆನ್. ಉಂದು ರಡ್ಡ್, ಉಂದು ರಡ್ಡ್ ಮುಂಚಿದ. ಐಡ್ದ್ ಬೊಕ್ಕ ಉಂದು ಟೊಮೆಟೊದ ಪಂಡೆ ಅವ್ಲು ಟೊಮೆಟೊ ಕುರಿದಿನ ದಕ್ಕುಂಡ ಐಟ್ಲ ಗಿಡ ಆಪುಂಡು ಪಂದ್. ಆಂಡಲ ಪಸೊಂಬತ್ತೀನಿ. ಉಂದೆಟ್ ನನ ಒವು ಮಾತ ಆಪುಂಡು ಏನಂದ್ ಗೊತ್ತುಜ್ಜಿ. ಐಡ್ದ್ ಬೊಕ್ಕ ಉಂದು ಬದನೆದ. ಐಡ್ದ್ ಬೊಕ್ಕ ಉಂದು ಪದ್ಪೆದ. ಉಂದು ಪೀರೆದನ ಅಂದ್ ಏನನ ಪಂಡೆರ್ ಆರ್, ಎಂಕ್ ಅರ್ಥ ಆಯಿಜಿ. ಆ ಪಾಡ್ಲೆ ಪಂಡೆ ಪಿರ ಲತ್ತಂಡೆದನ ಅಂದ್ ಹೆಚ್ಚಿನ ಅಂಶ. ಉಂದೊಂಜಿ ಕೊರಿಯೆರ್. ಐಡ್ದ್ ಬೊಕ್ಕ ಎನ್ನ ಫೇವ್ರೇಟ್ ಬೆಂಡೆದ, ಊರ್ದ ಬೆಂಡೆ. ಐಡ್ದ್ ಬೊಕ್ಕ ಉಂದು ಕಂಚಲದ. ಈತ್ ಪಸ ಬತ್ತೆ ಪದ ಏತ್ 12 ದಾನಿ ಉಂಡು. 120 ಆಂಡ್ ಪಂಡೆರ್. ಅಂಚ 12 ಅವು ಉಂದಿತ್ತುಂಡು. ಅದಕ್ಕ ಎನ್ನ ಮಗೆ ಒಂದೆನ್ ಗೆತೊಂಡೆಗೆ ತೋಜಿಯ ಗುಳಿಯರ್ಲ ಪೋಡೊಡ್ಜಿ ಉಚ್ಚು ಗೆತೊಂದೆ. ಅವ್ಲು ನಿಗುಲು ವೀಡಿಯೋ ತೂದುಪ್ಪರ್. ಉಂದೆನ್ ಕೆಕ್ಕಿಲ್ಗೆ ಸುತ್ತು ಪಾಡೊಂದು ಅಲ್ಪ ಬಲಿ ಬರೊಂದಿತ್ತೆ. ತೂನಗನೆ ಒಂಥರ ಆಪುಂಡು ಎಂಕ್. ಅವು ಪೂರ ಪನ್ನಗ ಒಂಥರ ಏನ ಎಂಕ ಪೋಡಿಗೆಟ್ಟ ಏನ ಏನಂದ್ ಎಂಕ್ ಒಂಚೂರು ಧೈರ್ಯ ಜಾಸ್ತಿ ಅಂಚ. <laughs> ಇತ್ತೆ ಮಾತ ಪಸೊಂಬತ್ತ ಸಾಕಂಡ ನನ ಒಂತೆ ಜೆಪ್ಪುನು. ಬೊಕ್ಕ ಅದ್ವಿಕ್ಗ್ ಕೂಡ ಕ್ಲಾಸ್ ಉಂಡು. ಅಂಚ ಬೊಕ್ಕ ಅಡೆ ಪೋಪಿನಿ. ಇತ್ತೆ ಒಂಚೂರು ಜೆಪ್ಪುಗಂದ್. ಬೊಕ್ಕ ಕೈಪ್ ಮಲ್ಪರೆ ಚಿಕ್ಕಮ್ಮ ಮಲ್ತೆರ್ಡ ಚಿಕ್ಕಮ್ಮ ಮಲ್ಪುವೆರ್, ಇಜ್ಜಿಂಡ ಕೈಪ್ ಮಲ್ಪೊಡು. ಬೊಕ್ಕ ತುಕ ಜೆಪ್ಪು ಯಾನಂತೆ. ಯಾನೊಂಜಿ ಬೊಂಡ ಕೆಸುದು ಪರಿಯೆ, ಬೊಂಡ ಕೆಸುದು ಪರಿಯೆ. ಅವೇನು ಐತ ಉಲಾಯಿಡ್ ಬಾವೆ ಉಂಡು, ಅವು ದೆಪ್ಪರ ಒಂದಿಜ್ಜಿ. ಐಕ್ ಅಮ್ಮ ಟ್ರೈ ಮಲ್ತೊಂದುಲ್ಲೆರ್. ಅವು ಕತ್ತಿ ಕಿನ್ಯ ಉಂಡು. ಆಂಡ ಆಂಡ ಎನ್ನ ಕೈಕ್ ಒಂಜಿ ಏನನ ಆತಿನಿ, ಅವು ಬಾರಿ ಬೇನೆ ಬೊಂಡ ಬಲ್ತೊಂದುಂಡು. ಅಂಚಿ ಸೈಡ್ ಮನ್ಪುಲೆ, ಇಜ್ಜಿ, ಅಂಚಿ ಸೈಡ್ ಮಾತ್ರ.
ಅಮ್ಮ ಬೊಂಡ ಪೆಟ್ಟು ಬೊಂಡ ಬಲ್ತೊಂದುಂಡು. ಐಕ್ ಅಮ್ಮ ಗರ್ವ ದರ್ತ್ ಪಾಡ್ವೆ ಪನೊಂದುಲ್ಲೆರ್. ದರ್ತ್ ಪಾಡ್ದಾಯಿ ಬೊಕ ಏನೇನು ದರ್ತ್ ಪಾಡ್ ದೆದ್ ಕೊರಿಯೆರೆ ನಮ್ಮ ಮಗಲೆಗೋಸ್ಕರ ಉಂಡು ತುಲೆ. ಟೆನ್ ಕೋಡೆ ಕೋರಿ ತಿಂತಿನತೆ ಹೀಟ್ ಆಪುನತೆ ಐಕಿನಿಯ ಬೊಂಡ ಬೊಂಡ ಬರ್ಪಿನಿ. ನನ ಕುಡ ಮಂಚಕಲ್ ಪೋಡು ಅದ್ವಿಕನ್ ಸಿಂಗ್ ಲೆಸನ್ ದರ್ಶನ ಇನಿ ಪೋಪಿನನೇ ಆಂಡ್ ಅಂಚಿ ಇಂಚ ಕೋರಿ ಕನ್ಪೆಂತೆರ್ ಹಸ್ಬೆಂಡ್ ಅಂಚ ಕಡೆಯರೆ ಪಾಡ್ದ. ಕೋರ್ದ ಕೈಪುಲ ಆವೊಡು ಎಂಕ್ ಬೇಗ ಪುಂತುಡೆ ಬರ್ಸ ಇಜ್ಜಿ, ಚೂರು ಚೂರು ಬರ್ಸ ಬರ್ಪುಂಡು ಬೊಕ ಇಜ್ಜಿ ಅವು ಸೆಕೆ ಲಕ್ಕವರೆಗೆ ಬರ್ಪಿನಿ ತಡೆ ತಂಡ್ರೆ ತೀರುಜಿ ಸೆಕೆನ್. ಚಿಕ್ಕಮ್ಮ ನಾಲೆ ಮುಂದೆ ಯಾವ ಒಂಜಿ ಬಾಗುಂಡೆ ತಿನ್ನು. ಮಂಚಕಲ್ ಪೊರೆ ಪಿದಾಡ್ನ ಎಂಕುಲು ಇಂದೆ ಆಂಡ್ ಇನಿ ಇನಿ ಅಡೆ ಪೋರೆ ಪಿದಾಡ್ನು ಅಡೆ ಇಡೆ ಬರ್ರೆ ಪಿದಾಡ್ನ ಅಂದ್ ಪನ್ಪಿನಿ. ಅದ್ವಿಕ್ ಬಾಲ ಸಂಸ್ಕಾರ ಪೋತೆ, ಬಾಲ ಸಂಸ್ಕಾರ ಪೋತಿನೇನು ते ಅಲ್ತದ ಲೆಸನ್ ಬತ್ತದ ಯಾನ್ ಮಂಚಕಲ್ ಪೋಪೆ. ಮಂಚಕಲ್ಡ್ ಆಯ್ಕೆ ಸಿಂಗಿಂಗ್ ತೆಡಿಲ್ ಬರ್ಪುಂಡು ಅಂಚ ಬೊಕ್ಕ ಅಲ್ಪ ಮಾತ ವೀಡಿಯೋ ಮಲ್ಪರೆ ಆಪುಜಿ. ಬೊಕ್ಕ ಇಲ್ಲ ಬತ್ತದೆ ಆಂಡ್. ಓಕೆ ಚಿಕ್ಕಮ್ಮ ಕೋರಿ ಬೇಯರೆ ದಿತ್ತೆರ್ ಪೂರ ಆತುಂಡು, ರೆಡಿ ಆತುಂಡು. ಸಾರು ರಸೈಕ್ ಕೊಕ್ಕ ಪೂರ ಇಡ್ಲಿಲ ಬೇಯೊಂದುಂಡು, ದಿಕ್ಕೆಲ್ಡ್ ಬೇಯೊಂದುಂಡು ಇಡ್ಲಿ. ಕೋರಿ ಬೇಯ್ತನ ತುಕ ಬೇಯುವ ಚಿಕ್ಕಮ್ಮ ಇತ್ತೆ ತೂವಡ.
ಇಲ್ಲ ಪಾಡ್ದು ಜರ ನಿಕ್ ಇಲ್ಲ ಪಾಡ್ದು ಜರ. ಅಲ್ಲಿಗ ನುಪ್ಪು ಚಪ್ಪುಜಿ, ಅಲ್ಲಿಗ ಖಾಲಿ ಕೋರ್ದ ಕೈಪು, ಮೀನ್ದ ಕೈಪು. ಮೀನು ಫ್ರೈ ಮಲ್ತಿನ ಪಾಡಿ ಎರಡೆ ಅಣ್ಣೆ ಅವೇನು ಖಾಲಿ ಮಾಸ ಮಾತ್ರ ತಿನ್ಪಿನಿ. ఒక ಮುಳ್ಳು ಕೂಡ ತಿನ್ಪಿಜುಡ. ಅಂಚ ಅಂಚ ಸೂಪರ್ ಆತದ ಪುಚ್ಚ.
ಬೇಯ್ತದ ಬೇಯ್ತದ.
ಇಂಕ ಪುಚ್ಚೆ ಒಂಜಿ ಲೆಕ್ಕಾಂಡ ಉಂಬೇರಿಲೆ ಕತ್ತಲೆ ತೋಜು ಜನ. ಇಲ್ಲಿ ಉಂಬೆನೆ ಎಂಕಲ್ನ ಲಾಕಿ ಲಾಕಿ ಬಾಯ್ ಬಡ ಕೊಕ್ಕ ಮಚ್ಚ ಬಡೆ ಅಡ ಬೊಕ್ಕ ಕೊಕ್ಕ I ಹುಯ್ ರಾಣಿ ಅಲ್ಲ, ಅಲ್ಲಿ ಮಲ್ಲ ರಾಣಿ. ಆಂಡ್ ಕೋರಿದ ಕೈಪು ಪೂರ, ಕೋರಿದ ಕೈಪು, ಇಡ್ಲಿ ಉಂಡು. ಇಡ್ಲಿ ಬೊಕ್ಕ ಕೋರಿಗ್ ಲಾಯ್ಕ್ ಆಪುಂಡು ಕಾಂಬಿನೇಷನ್. ಅಂಚ ಸೋಕತ್ತುಂಡು, ಸೋಕು ಸೋಕು. ಯಾನು ಈ ಇಡ್ಲಿ ತಿನ್ನೊಂದು ಇಡೆಗೆ ಈ ವಿಡಿಯೋ ಮುಗಿಪ್ಪೆ. ನೆಕ್ಸ್ಟ್ ವಿಡಿಯೋ ತಿಕ್ಕುಗ. ಎನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಲ್ತದ್ದು ಪ್ಲೀಸ್ ಎಂಕ್ ಸಪೋರ್ಟ್ ಮಲ್ತೊಂದಪ್ಪಲೆ. Thank you so much.